ಮೇಡಮ್, ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಬಂದಿದ್ದೀರಿ, ಹೊರಗಡೆ ಕ್ರೇಜ್ ನೋಡಿದಾಗ ಯಾರ್ದಿದೆ ಅಂತ ಹೇಳಿ ಅನಿಸ್ತಾ ಇದೆ?
ಅಫ್ಕೋರ್ಸ್ ಗಿಲ್ಲಿ, ಅದು ಎಲ್ರಿಗೂ ಗೊತ್ತಿದೆ. ನನ್ಗನ್ಸುತ್ತೆ ಗಿಲ್ಲಿ, ಅಶ್ವಿನಿ, jhanvi, ರಕ್ಷಿತಾ ಇವ್ರು ನಾಲ್ಕು ಜನ ಟ್ರೋಲೋ ಏನೋ ನೆಗೆಟಿವ್ ಅವ್ರು ಪಾಸಿಟಿವ್ ತುಂಬ ಸೌಂಡ್ ಮಾಡಿದ್ದೀವಿ ಅಂತ ನನ್ಗನ್ಸುತ್ತೆ. ಗಿಲ್ಲಿ ಕ್ರೇಜ್ ಇದೆ ಹೊರಗಡೆ. ಪ್ರತಿ ಸಲ ಅಷ್ಟೇ ಬಿಗ್ ಬಾಸ್ ಆದಾಗ ಒಬ್ಬೊಬ್ರನ್ನ ಜನ ತುಂಬ ಇಷ್ಟಪಟ್ಬಿಡ್ತಾರೆ. ಡ್ರೋನ್ ಪ್ರತಾಪ್ ಇರ್ಬೋದು ಅಥವಾ ಜಗದೀಶ್ ಅವ್ರು ಇರ್ಬೋದು, ಅವ್ರು 18 ಡೇಸ್ ಇದ್ರು ಆ ಕ್ರೇಜ್ ಇತ್ತು. ಸೊ ಬಿಗ್ ಬಾಸಿಗಿರೋ ಕ್ರೇಜು ಬಿಗ್ ಬಾಸಿಂದ ಅಲ್ಲಿ ಕಂಟೆಸ್ಟೆಂಟ್ಗೆ ಸಿಗುವಂಥ ಕ್ರೇಜ್ ಇದು. ನೆಕ್ಸ್ಟ್ ಸೀಸನ್ ಬಂದಾಗ ಇನ್ನೊಬ್ರು ಕ್ರೇಜ್ ಶುರು ಆಗುತ್ತೆ. ಅಂದರೆ ಇದು ರಿಯಾಲಿಟಿ. ನಾನು ಪ್ರತಿ ಸಲ ಹೇಳಿದಾಗ ಇದು ಜಲಸಿಂದ ಹೇಳ್ತಿದ್ದೀನಿ ಅಂತ ಜನ ಅನ್ಕೋತಾರೆ, ಬಟ್ ರಿಯಾಲಿಟಿ ಇದು. ನೀವೇ ಯೋಚನೆ ಮಾಡಿ, ನೀವು ರಿಯಾಲಿಟಿನ ಅಕ್ಸೆಪ್ಟ್ ಮಾಡಲೇಬೇಕು. ಸೊ ಜನ ಇಷ್ಟಪಡ್ತಾ ಇದ್ದಾರೆ, ಜನ ಎಂಜಾಯ್ ಮಾಡ್ತಾ ಇದಾರಲ್ಲ, ಅಷ್ಟೇ, ಅದೇ ಬೇಕಾಗಿರೋದು.
ಹೊರಗಡೆ ಈ ರೀತಿ ಸಿಕ್ಕಾಪಟ್ಟೆ ಕ್ರೇಜ್ ಕ್ರಿಯೇಟ್ ಆಗಿದೆ, ಗಿಲ್ಲಿ ಆ ರೀತಿ ಒಳಗಡೆ ಇದಾರಾ ಅಂತ?
ಅಂದರೆ ಅಲ್ಲಿ ಇರೋದಕ್ಕೆ ಇಲ್ಲಿ ಕಾಣಿಸ್ತಾ ಇದೆ. ಅದು 1.5 ಅವರಲ್ಲಿ ನಾವು ನೋಡೋದೇ ಬೇರೆ, ಅಲ್ಲಿ 24/7 ನಮ್ಗೆ ಅದೇ ಕಾಮಿಡಿ ಕೇಳಿ ಕೇಳಿ ಬೋರ್ ಆಗಿರುತ್ತೆ, ಇದೇನು ಯಾವಾಗಲೂ ಮಾತಾಡ್ತಿರ್ತಾನೆ ಅಂತ. ಬಟ್ ಅದನ್ನ 1.5 ಅವರು ಏನೋ ಕೆಲಸ ಮುಗಿಸಿ ಬಂದು ನೋಡಿದಾಗ ಆ ಕಾಮಿಡಿನ ಜನ ಎಂಜಾಯ್ ಮಾಡ್ತಾರೆ. ಅಲ್ಲಿ ಇರಿಟೇಷನು ಆಗುತ್ತೆ, ಖುಷಿನೂ ಆಗುತ್ತೆ. ಬಟ್ ಅಂದರೆ ತುಂಬ ಗಿಲ್ಲಿ ಹೆಂಗೆ ಅಂದರೆ ನಮ್ಮನ್ನ ಒಂಥರ ಕೋಪ ಬರೆಸ್ತಾನೆ ಹೊರತು ಅವ್ನು ಕಾಮಾಗಿರ್ತಾನೆ. ಅದು ಅವ್ನ ಸ್ಟ್ರಾಟರ್ಜಿ. ನಮ್ಮನ್ನ ಕೆಣ್ಕಿ ಕೆಣ್ಕಿ ಕೋಪ ಬರ್ಸಿ ನಮ್ಮನ್ನ ಕೆಟ್ಟವ್ರು ಮಾಡಿ ಅವ್ನು ಹೀರೋ ಆಗ್ಬಿಡ್ತಾನೆ. ಬಟ್ ಆ ಸ್ಟ್ರಾಟರ್ಜಿ ಎಲ್ರಿಗೂ ಸಿಗ್ಬೇಕಲ್ಲ.